Hi friends, welcome back to my channel. ನಾವು ಅಲಿಪಿಗೆ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಅಪ್ಡೇಟ್ ಮಾಡಿದ್ದೆ.
ಹಾ,
ಇವಾಗ ಹೋಗಿ ನಾವು ಟ್ವೆಲ್ ಓ ಕ್ಲಾಕಿಗೆ ಚೆಕ್ ಇನ್ ಆಗಬೇಕಾಗಿದ್ದಿದ್ದು. ಒನ್ ಡೇ ಕಂಪ್ಲೀಟ್ ತೊಗೊಂಡಿದ್ದರಿಂದ ಅದರಲ್ಲಿ ನಿಮಗೆ ಬೇರೆ ಬೇರೆ ಥರನೂ ಪ್ಯಾಕೇಜಸ್ ಇದೆ. ಅಂದರೆ ಒನ್ ಅವರ್ ಕ್ರೂಸ್ ಇದೆ, ಅಂದರೆ ಬೇರೆ ಬೋಟಲ್ಲಿ ಅವರು ಕರ್ಕೊಂಡು ಹೋಗ್ತಾರೆ. ಮತ್ತು ಒನ್ ಅವರ್ ಬಿಟ್ಟರೆ ನಿಮಗೆ ಈವ್ನಿಂಗ್ ತನಕನೂ ಇದೆ, ಫೈವ್ ಥರ್ಟಿ ತನಕ, twelve to five thirty.
ನಾವು ಇವಾಗ ನಮ್ಮ ಹೌಸ್ ಬೋಟಿಗೆ ಹೋಗ್ತಾ ಇದ್ದೀವಿ. Already ಟ್ವೆಲ್ಲಿಗೆ ಚೆಕ್ ಇನ್ ಇರೋದು, ನಾವು ಟೆನ್ ತರ್ಟಿಗೆ ಬಂದ್ಬಿಟ್ಟಿದ್ದೀವಿ.
ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾವು ಕಂಪ್ಲೀಟ್ ಫುಲ್ ಡೇ ಪ್ಯಾಕೇಜ್ ತೊಗೊಂಡಿದ್ದಿದ್ದು. ಇವಾಗ ಟ್ವೆಲ್ ಓ ಕ್ಲಾಕಿಗೆ ಚೆಕ್ ಇನ್ ಆದರೆ ಮಾರ್ನಿಂಗು ನೈನ್ ತನಕ ನಮಗೆ ಟೈಮ್ ಇರುತ್ತೆ.
ಹಂಗಾಗಿ ಅಯ್ಯಯ್ಯೋ ಹರಿ.
ಬ್ರೇಕ್ಫಾಸ್ಟ್ ಇರ್ಬೋದು, ಲಂಚ್, ಡಿನ್ನರ್ ಎಲ್ಲ ಇನ್ಕ್ಲೂಡ್ ಇರುತ್ತೆ ಅದರಲ್ಲಿ. ನಾವು ಟ್ವೆಲ್ ಓ ಕ್ಲಾಕಿಗೆ ಚೆಕ್ ಇನ್ ಆಗಬೇಕಾಗಿತ್ತು. ನಾವು ಟ್ರೈನಲ್ಲಿ ಬೇಗ ಹೋಗಿದ್ದರಿಂದ ಟೆನ್ ಥರ್ಟಿಗೆಲ್ಲ ಅಲ್ಲಿ ರೀಚ್ ಆದ್ವಿ. ಮತ್ತು ಅವರೇ ನಮ್ಮನ್ನು ಬಂದು ಯಾವ ಬೋಟ್ ಹತ್ರ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಆಲ್ರೆಡಿ ನೈನಿಗೆ ಮುಂಚೆನೇ ಒಬ್ಬರು ಚೆಕ್ ಇನ್ ಆಗಿ ಚೆಕ್ಔಟ್ ಆಗಿದ್ದರಿಂದ ಹಿಂದಿನ ದಿನ ಇದ್ದವರು ಅವರು ಅದನ್ನೆಲ್ಲ ಕ್ಲೀನ್ ಮಾಡಿ ನಮಗೆ ಕೊಡಬೇಕು. ಹಾಗಾಗಿ ನಮಗೆ ವೇಟಿಂಗ್ ಏರಿಯಾದಲ್ಲಿ ವೇಟ್ ಮಾಡೋದಕ್ಕೆ ಅಂತ ಕೂರಿಸಿದ್ರು. ಯಾಕೆಂದರೆ ನಾವೇ ಮುಂಚೆನೇ ಹೋಗ್ಬಿಟ್ಟಿದ್ದು, ಬೇರೆ ಕಡೆ ಹೋದರೆ ಈಗ ಮತ್ತೆ ಒನ್ ಅವರ್ಗೆಲ್ಲ ನಮಗೆ ರಿಟರ್ನ್ ಆಗುತ್ತಾ ಆಗೋಲ್ಲ ಅಂತ ಹೇಳಿ ಇದೇ ನಾವು ಇದ್ದಿದ್ದ ಬೋಟ್. ಇಲ್ಲಿ ಅದರ ಅಪೋಸಿಟಲ್ಲೇ ವೇಟಿಂಗ್ ಏರಿಯಾ ಇತ್ತು. ಹಾಗಾಗಿ ನಾವು ವೇಟಿಂಗ್ ಏರಿಯಾದಲ್ಲಿ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಮತ್ತು ನಾವು ಅಲ್ಲಿ ವೇಟ್ ಮಾಡ್ತಿದ್ವಿ. ಮತ್ತು ಇದೇ ಥರ ಎಷ್ಟು ಬೋಟ್ಗಳು ಸೇಮ್ ಸಿಮಿಲ್ಯಾರಿಟಿ, ಈಗ ಪ್ರೈವೇಟ್ ಬೋಟ್ ಇರ್ಬೋದು, ಶೇರಿಂಗ್ ಬೋಟ್ ಇರ್ಬೋದು, ಒಂದೊಂದು ಒಂದೊಂದು ಪ್ರೈಸ್ ಥರ ಇದೆ. ನಾನು ಇದ್ರ ಪ್ರೈಸ್ ಕೂಡ ಹೇಳ್ತೀನಿ, ಆ ವಿಡಿಯೋ ಎಂಡಲ್ಲಿ ನೋಡ್ತಾ ಇರಿ. ಮತ್ತು ಈ ಥರ ತುಂಬ ಬೋಟ್ಸ್ ಇರ್ಬೋದು. ಮತ್ತು ಕೆಲವೊಂದು ನಮ್ಮ ನಾವಿದ್ದಿದ್ದು ಬಾಲ್ಕನಿ ಥರ ಎಲ್ಲ ಇತ್ತು, ಇದರಲ್ಲಿ ಆ ಥರ ಇರಲಿಲ್ಲ. ಸರಿ, ನಮಗೂ ಕೂಡ ಚೆಕ್ ಇನ್ ಆಗೋದಕ್ಕೆ ಅವರು ಇವಾಗ ಕರೆದ್ರು, ನಾವು ಸರಿ ಚೆಕ್ ಇನ್ ಆಗೋಣ ಅಂತ ಹೋದ್ವಿ. ನಾವೇ ಫಸ್ಟ್ ಆ್ಯಕ್ಚುಲಿ ನಮ್ಮ ಬೋಟಿಗೆ. ಇನ್ನೂ ಎಲ್ಲ ಆಲ್ಮೋಸ್ಟ್ ಟ್ವೆಲ್ ಥರ್ಟಿ ಆ ಥರ ಬಂದಿದ್ದು. ಒನ್ ಥರ್ಟಿ ಒಳಗಡೆ ಎಲ್ಲ ನಾವಿರಬೇಕು ಅಂತ ಹೇಳಿದರು. ಒನ್ ಥರ್ಟಿ ಮೇಲೆ ನಮ್ಮನ್ನು ಮತ್ತೆ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ಬೇರೆ ಎಂಡ್ ಪಾಯಿಂಟಿಗೆ. ನೀವು ಅಲ್ಲಿಂದನೂ ಕೂಡ ಎಂಟ್ರ್ ಆಗ್ಬೋದು, ಇಲ್ಲ ಇಲ್ಲಿಂದನೂ ಕೂಡ ಹೋಗ್ಬೋದು, ಎರಡು ಕಡೆಯೂ ಇರುತ್ತೆ. ಬಟ್ ಅದು ಸ್ವಲ್ಪ ಲೇಟು, ಫೈವ್ ಥರ್ಟಿಗೆ ಹೋಗ್ತೀವಿ ನಾವು ಇಲ್ಲಿಂದ, ಎಲ್ಲ ಲಂಚ್ ಮುಗಿಸ್ಕೊಂಡು ಹೋಗೋದು. ಅಲ್ಲೂ ಕೂಡ ಯಾರೋ ಒಬ್ಬರು ಚೆಕ್ ಇನ್ ಆದರು ಫೈವ್ ತರ್ಟಿಗೆ. ನೋಡಿ, ನಾವೆಲ್ಲ ಹೋದ್ವಿ. ಹೋಗಾದ್ಮೇಲೆ ನಾನು ಅದರದ್ದು ನಿಮಗೆ ಹೇಗಿದೆ ರೂಮು ಅಂತೆಲ್ಲ ತೋರಿಸ್ತೀನಿ. ನಮ್ಮ ಬೋಟಲ್ಲಿ ಬಂದು ಟೋಟಲ್ಲು ಮೂರು ಫ್ಯಾಮಿಲಿ ಏನೋ ಇದ್ವಿ. ಮತ್ತು ಇನ್ನೂ ಕೂಡ ಇಬ್ಬರು ಇರೋ ಫೆಸಿಲಿಟಿ ಇತ್ತು. ಬಟ್ ಇದ್ದಿದ್ದೇ ಫಿಲ್ ಆಗಿದ್ದಿದ್ದೇ ಮೂರು ಫ್ಯಾಮಿಲಿ. ಫಸ್ಟ್ ಎಂಟ್ರೆನ್ಸ್ ಹೋದ ತಕ್ಷಣ ಸೋಫಾ ಇತ್ತು. ನಾವು ಇವಾಗೆಲ್ಲ ಚೆಕ್ ಇನ್ ಆಗಿ ನೋಡಿ, ಇದು ನಾನು ಹೋಗ್ತಾ ಇದ್ವಿ. ನಮ್ಮದೇ ಫಸ್ಟ್ ರೂಮ್ ಇದ್ದಿದ್ದು. ಇಲ್ಲಿ ಟೋಟಲ್ ನಾಲ್ಕರಿಂದ ಐದು ರೂಮ್ಸ್ ಇದ್ದಿದ್ದು, ಶೇರಿಂಗ್ ರೂಮ್ಸ್.
ನಾನು ಇದನ್ನು ರೂಮೆಲ್ಲ ಹೇಗಿತ್ತು ಅಂತ ತೋರಿಸ್ತೀನಿ ನೋಡಿ. ಇದು ಬಂದು ಫಸ್ಟು ಎಂಟ್ರೆನ್ಸು. ಫಸ್ಟು ನಮ್ಮದು ಎಂಟರ್ ಆದ ತಕ್ಷಣ ನಮಗೊಂದು ಇಟ್ಕೊಳ್ಳೋದಕ್ಕೆ ಬ್ಯಾಗೆಲ್ಲ ಇಟ್ಕೊಳ್ಳೋದಕ್ಕೆ ಕಬೋರ್ಡ್ ಥರ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಒಂದು ಕಿಂಗ್ ಸೈಜ್ ಬೆಡ್ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಚೂಸ್ ಮಾಡ್ಕೋಬೋದು, ನಿಮಗೆ ಕ್ವೀನ್ ಸೈಜ್ ಬೇಕಾ ಕಿಂಗ್ ಸೈಜ್ ಬೇಕಾ. ನಾನು ಕಿಂಗ್ ಸೈಜ್ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಒಳಗಡೆ ಒಂದು ಅಟ್ಯಾಚ್ ಬಾತ್ರೂಮ್ ಇರುತ್ತೆ ವಿತ್ ಕಮೋಡು, ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಮತ್ತು ಈ ಥರ ಒಂದು ವಿಂಡೋ ಇರುತ್ತೆ. ಮತ್ತು ಎ ಸಿ ಕೊಟ್ಟಿರ್ತಾರೆ ನಿಮಗೆ. ಎ ಸಿ ಆಪ್ಷನ್ ಕೂಡ ಅದರಲ್ಲಿ ಅವೈಲೇಬಲ್ ಇರುತ್ತೆ. ಅಂದರೆ ನಿಮಗೆ ಮಾರ್ನಿಂಗಿಂದನೂ ಎ ಸಿ ಬೇಕಾ ಇಲ್ಲ ನೈಟ್ ಮಾತ್ರ ಎ ಸಿ ಬೇಕಾ, ಆ ಥರನೂ ಕೂಡ ಚೂಸ್ ಮಾಡ್ಕೋಬೋದು. ಮತ್ತು ಹೌದಾ, ಇದು ಇನ್ನೊಂದು ರೂಮು. ಮತ್ತು ಇದು ನಿಮಗೆ ವಾಶ್ ಬೇಸಿನ್ ಇರುತ್ತೆ. ಅದ್ರ ಪಕ್ಕದಲ್ಲಿ ಬಂದು ಮತ್ತು ಇನ್ನೂ ಒಂದು ರೂಮು. ನೆಕ್ಸ್ಟು ನಿಮಗೆ ಇದು ಕಿಚನ್ ಏರಿಯಾ ಇರುತ್ತೆ. ಕಿಚನ್ ಏರಿಯಾದಲ್ಲಿ ಅವರೆಲ್ಲ ಇಲ್ಲೇ ಕಿಚನ್ ಫುಡ್ ಎಲ್ಲನೂ ಕೂಡ ಪ್ರಿಪೇರ್ ಮಾಡಿಕೊಡೋದು. ಮೇಲ್ಗಡೆ ಬಂದು ಬಾಲ್ಕನಿ ಇರುತ್ತೆ. ಬಾಲ್ಕನಿ ಏರಿಯಾ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ನಮಗೆ ಬಂದ ತಕ್ಷಣ ನಮಗೆ welcome drink ಕೂಡ ಕೊಟ್ಟರು. Welcome drink ಕೂಡ ಚೆನ್ನಾಗಿತ್ತು. ಒಂಥರ ಬೇರೆ ಥರ ಲೆಮನ್ ಜ್ಯೂಸ್ ಥರನೇ ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇದ್ದಿದ್ದು. ಸರಿ, ಮತ್ತು ಇದು ಕೆಳಗಡೆ ನಮಗೆ ಮೂರು ರೂಮ್ ಇದ್ದಿದ್ದು, ಮೇಲ್ಗಡೆ ಎರಡು ರೂಮು. ಇದು ಮೇಲ್ಗಡೆ ಬಂದು ಬಾಲ್ಕನಿ ನೋಡಿ. ಬಾಲ್ಕನಿಯಲ್ಲೂ ಕೂಡ ಎರಡು ರೂಮ್ ಇದೆ. ಅದಾದಮೇಲೆ ನಮಗೆ ಡೈನಿಂಗ್ ಹಾಲ್ ಸಿಗುತ್ತೆ. ಇದು ಡೈನಿಂಗ್ ಏರಿಯಾ ಬಂದು ಕಂಪ್ಲೀಟಾಗಿ ಇದಕ್ಕೆ ನಮಗೆ ಊಟ ಮತ್ತು ನಾವು ಈಗ ಜರ್ನಿ ಮಾಡಬೇಕಾದ್ರೆ ನಮಗೆ ಕಂಪ್ಲೀಟಾಗಿ ನೋಡೋದಕ್ಕೆ ಕೂಡ ಇದು ಮಾಡಿದ್ದಾರೆ. ಇದು ಡೈನಿಂಗ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ನಿಮಗೆ ಡಿ ಜೆ ಎಲ್ಲನೂ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಮತ್ತು ಈ ಥರ ಬಾಲ್ಕನಿ ಹೊರಗಡೆನೂ ಕೂಡ ಈ ಥರ ಸಿಟ್ಔಟ್ ಮಾಡಿದ್ದಾರೆ. ಇಲ್ಲಿ ಕೂಡ ನಿಮಗೆ ಮಸಾಜಸ್ ಇರ್ಬೋದು, ಆಯುರ್ವೇದಿಕ್ ಮಸಾಜಸ್ ನಿಮ್ಗೇನಾದರೂ ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಹೇಳಿದರೆ ಅದನ್ನು ಕೂಡ ಅದರಲ್ಲಿ ಮಾಡಿಕೊಡ್ತಾರೆ. ನಾವು ಕೂಡ ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ರೆಡಿ ಆದ್ವಿ. ನಮಗೆ ಇನ್ನೂ ಒನ್ ಥರ್ಟಿಗೆಲ್ಲ ನಮಗೆ ಊಟ ಎಲ್ಲ ಅರೇಂಜ್ ಮಾಡ್ತಾರೆ. ಒನ್ ಥರ್ಟಿಗೆ ಲಂಚ್ ಇರುತ್ತೆ ನಮಗೆ. ಬಂದ ತಕ್ಷಣ welcome drink ಇರುತ್ತೆ. ಊಟ ಒನ್ ಥರ್ಟಿ ಟು ಟೂ ಒಳಗಡೆ ಎಲ್ಲ ರೆಡಿ ಇರುತ್ತೆ. ಊಟನ ನಮಗೆ ಹೋಗ್ತಾ ಹೋಗ್ತಾನೆ ಈಗ ಆಲ್ರೆಡಿ ನಮ್ಮದು ಬೋಟ್ ಕೂಡ ಹೊರಡ್ತು. ಏಕೆಂದರೆ ನೆಕ್ಸ್ಟ್ ಪಾಯಿಂಟಿಗೆ ಮತ್ತು ಯಾವ ಥರ ಇದೆ ಇದು ಬೋಟ್, ಅಲೆಪಿ ಬೋಟ್ ಹೌಸ್ ಅಂದರೆ ಜಸ್ಟ್ ಒಂದೇ ಕಡೆ ಇರೋದಿಲ್ಲ, ಇದು ಮೂವ್ ಆಗುತ್ತೆ. ಹೋಗಿ ನಮಗೆ ಎಲ್ಲ ಕಡೆಯೂ ಕೂಡ ಎಕ್ಸ್ಪ್ಲೋರ್ ಮಾಡಿಸ್ತಾರೆ ಅವರೂ ಕೂಡ. ಆರಾಮಾಗಿ ಇದೊಂಥರ ಫ್ಯಾಮಿಲಿ ಟೈಮ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಅನಿಸುತ್ತೆ. ಹೋಗಿ ಆರಾಮಾಗಿ ಸ್ಪೆಂಡ್ ಮಾಡ್ಕೊಂಬರ್ಬೋದು ಮಕ್ಳ ಜೊತೆ. ಮಕ್ಳಿಗೂ ಕೂಡ ತುಂಬ ಖುಷಿ ಆಗುತ್ತೆ.
ಹಿಂದಗಡೆ ಹಿಂಗ್ ಮಾಡು.
ಇದು ಕೂಡ ಇದು
ಹಾಂ
ಈಗ ಸ್ವಲ್ಪ ಯೂಸ್ ಮಾಡುವ ಹೋಯ್ತೀವಿ.
ಹಾಂ
ಬೋಟ್ ಒಳಗಡೆ ಹೋಯ್ತೀವಲ್ಲ.
ಹ್ಞೂ.
ಹಾ, ಮೀನು ಇನ್ನೊಂದು ಮೀನು.
ಎಲ್ಲ ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ.
ಹ್ಮ್.
ಅಮ್ಮ, ಅದು ಮಾತ್ರ ನೋಡಿ, ನೀರ್ ಮೇಲೆ
ಇವಾಗ ಮಧ್ಯಾಹ್ನ ಲಂಚ್ ಟೈಮ್ ಆಗಿರೋದ್ರಿಂದ ನಮಗೆ ಲಂಚ್ ಕೂಡ ತೋರಿಸ್ತೀನಿ ಯಾವ ಥರ ಎಲ್ಲ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಅನ್ಲಿಮಿಟೆಡು. ಇಲ್ಲಿ ಇಷ್ಟು ಥರ ಇದು ಪಲ್ಯ, ಇದು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಪಲ್ಯ ಎರಡು ಥರ ಪಲ್ಯ ಇಟ್ಟಿರ್ತಾರೆ, ಮತ್ತು ಒಂದು ಪಾಯಸ ಇರ್ಬೋದು, ಚಪಾತಿ ಮತ್ತು ಸಲಾಡ್ ಥರ ಇಟ್ಟಿರ್ತಾರೆ, ಮತ್ತು ರೈಸು, ಸಾಂಬಾರು, ಇದು ಒಂದು ಕೋಸಿನ ಪಲ್ಯ ಇಟ್ಟಿದ್ದರು. ಮತ್ತು ನಮಗೆ ಮೊಸರು ಇರ್ಬೋದು, ಮತ್ತು ನಿಮಗೆ ಇನ್ನೊಂದು ಏನು ಫಿಶ್ ಫ್ರೈ ಕೂಡ ಕೊಡ್ತಾರೆ. ಅದನ್ನು ಸಪ್ರೇಟಾಗಿ ಅಲ್ಲಿ ಇಟ್ಟಿರೋದಿಲ್ಲ, ಸಪ್ರೇಟಾಗಿ ಕೊಡ್ತಾರೆ. ನೋಡಿ, ಇವಾಗ ನಮ್ಮ ಜೊತೆ ಇದ್ದಿದ್ದು ಆಲ್ಮೋಸ್ಟ್ ಈ ಥರ ಎರಡು ಫ್ಯಾಮಿಲಿ ಇತ್ತು ಅಷ್ಟೇ. ಕಂಪ್ಲೀಟ್ ನೀವು ಫ್ಯಾಮಿಲಿ ಅಂತ ಚೂಸ್ ಮಾಡಿಕೊಂಡ್ರೆ ಅಲ್ಲಿ ಫ್ಯಾಮಿಲಿಗೆ ಮೆಂಬರ್ಸ್ ಇರೋ ಶೇರಿಂಗ್ ಬೋಟ್ನೇ ಕೊಡ್ತಾರೆ ನಿಮಗೆ. ನೋಡಿ, ನಮಗೆ ಇಲ್ಲಿ ಫಿಶ್ನು ಕೂಡ ಸಪ್ರೇಟಾಗಿ ಕೊಟ್ಟಿದ್ದಾರೆ. ಇದು ಫಿಶ್ಶು. ಮತ್ತು ನಮಗೆ ಏನು ಬೇಕು ಹೋಗಿ ನಾವು ಹೋಗಿ ನಾವು ಹಾಕ್ಕೊಂಡು ನಾವು ಎಷ್ಟು ಬೇಕಾದ್ರೂ ಅನ್ಲಿಮಿಟೆಡು ತಿನ್ಬೋದು. ಚೆನ್ನಾಗಿತ್ತು ಫುಡ್ಡೆಲ್ಲ ನಮಗೆ ಅಂತ ಏನಿರಲಿಲ್ಲ. ಮತ್ತು ಅವತ್ತು ಚಿಕನ್ ಇರಲಿಲ್ಲ ನಮಗೆ, ಯಾಕೆ ಅಂದರೆ ಕೇರಳದಲ್ಲಿ ಚಿಕನ್ ಫೀವರ್ ಇದ್ದಿದ್ದರಿಂದ ಅವತ್ತು ಚಿಕನ್ ಕ್ಯಾನ್ಸಲ್ ಆಗಿತ್ತು. ನಮಗೆ ನೈಟ್ ಚಿಕನ್ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಅದು ಚಿಕನ್ ಎಲ್ಲ ಕ್ಯಾನ್ಸಲ್ ಆಯಿತು.
One five
ಗೊತ್ತಿಲ್ಲ, ಇಲ್ಲಿ ನನಗೆ ಇಲ್ಲಿ ಅಷ್ಟೊಂದು ಗೊತ್ತಾಗ್ತದೆ.
ಫಿಶಿಂಗ್ ಮಾಡ್ತಾ.
ನೋಡಿ, ಬಟ್ಟೆ ಒಗಿತವ್ರೆ.
ಅಪ್ಪಾಜಿ, ಈ ಕಡೆ ಬನ್ನಿ ಅಪ್ಪ, ನಾನು ಫೋಟೋ ತೆಗಿಬೇಕು, ವಿಡಿಯೋ ಮಾಡ್ತಿದ್ದೀನಿ. ಹ್ಞೂ.
ಅಲ್ಲಿ ಬಿಸಿಲು ರೀ,
ಅಮ್ಮ, ಅಲ್ಲಿ ಹೋಗೋಣ ಬಾ.
ಬಿಸಿಲು.
ಅಪ್ಪ, ಅದೇ ಸ್ಪ್ಲಾಶ್ ಆಗುತ್ತೆ ಗ್ರೀನ್ ಕಲರ್.
ದರಿ ದರಿ ದರಿ, ಕಾಲು ಒಂದೇ ಕಾಲ ಮೇಲೆ ಕೂರ್ಬೇಡ.
ಅಮ್ಮ, ಅದನ್ನೆಲ್ಲ ಕಂಟ್ರೋಲ್ ಹೆಂಗ್ ಮಾಡ್ತಾರೆ? ಗ್ರೀನ್ ಕಲರ್ ಬೋಟ್ನ ಕಂಟ್ರೋಲ್.
ಅಲ್ಲಿರುತ್ತೆ. ಅದ್ರಲ್ಲೂ ಕರ್ಕೊಂಡು ಹೋಗ್ತಾರೆ ಇವರೆಲ್ಲ ನಾವು.
One two three four.
ಅಮ್ಮ, ಏನಾಗಲ್ಲ ಕಾಲಿಗೆ ಇಟ್ಕೊಂಡ್ರೆ.
ಡುಮ್ ಟಕ್. One two three four.
ಹ್ಮ್.
ಡುಮ್ ಟಕ್ ಡುಮ್ ಟಕ್ ಡುಮ್ ಟಕ್ ಟಕ್ ಡುಮ್ ಟಕ್. Correct correct.
ಮತ್ತು ನಮಗೆ ಮಧ್ಯದಲ್ಲಿ ಈ ಥರ ಒಂದು ಸ್ಟಾಪ್ ಕೊಡ್ತಾರೆ. ಏನಂತಂದರೆ ಒಂದು ನೆಕ್ಸ್ಟ್ ಪಾಯಿಂಟಿಗೆ ಹೋಗಿ ಸ್ಟಾಪ್ ಕೊಡೋದು. ಅಲ್ಲಿ ಫಿಶ್ಗಳು ಸಿಗುತ್ತೆ, ಫ್ರೆಶ್ ಫಿಶ್ಗಳನ್ನ ಆವಾಗಲೇ ಹಿಡ್ದು ಅವರಲ್ಲಿ ಸೇಲ್ ಮಾಡ್ತಾರೆ. ಬಟ್ ಅದೇನು ಅಂತ ಅಂದರೆ ನಿಮಗೆ ತೊಗೊಂಡು ಅವ್ರಿಗೆ ಕೊಟ್ಟರೆ ನಮಗೆ ತೊಗೊಳೋದಕ್ಕೆ ಮಾತ್ರ ಪ್ರೈಸ್ ಇರುತ್ತೆ. ನಮಗೆ ಯಾವ ಫಿಶ್ ಇರ್ಬೋದು, ಪ್ರಾನ್ಸ್ ತೊಗೋತೀವಿ, ಅಲ್ಲಿ ನಮಗೆ ವಿತೌಟ್ ಏನು ಅಮೌಂಟ್ ತೊಗೊಳ್ದಲ್ಲೇ ಕುಕ್ ಮಾಡಿಕೊಡ್ತಾರೆ ನಮಗೆ ಡಿನ್ನರ್ಗೆ. ಬಟ್ ನಮಗೆ ಅಲ್ಲಿ ಹೋದಾಗ ನಮಗೆ ತುಂಬ ಹೈ ಪ್ರೈಸ್ ಅಂತಲೇ ಅನ್ನಿಸ್ತು. ಕಂಪೇರ್ ಬೆಂಗಳೂರಿಗೆ ಕಂಪೇರ್ ಮಾಡಿಕೊಂಡ್ರೆ ಅಲ್ಲೇ ಕೋಸ್ಟಲ್ ಏರಿಯಾದಲ್ಲಿ ತುಂಬ ಪ್ರೈಸ್ ಹಾಕಿದರು. ಯಾಕೆ ಅಂತಂದರೆ ಅಲ್ಲಿ ಹೇಗಿದ್ದರೂ ಟೂರಿಸ್ಟ್ ಬಂದೇ ಬರ್ತಾರೆ, ತೊಗೋತಾರೆ ಅನ್ನೋ ಇದರಿಂದ. ಹಾಗಾಗಿ ನಮ್ಮ ಬೋಟವ್ರು ಆಲ್ಮೋಸ್ಟ್ ಯಾರನ್ನೂ ಕೂಡ ತೊಗೊಳ್ಳಿಲ್ಲ. ಮತ್ತು ಅಲ್ಲಿ ಅಷ್ಟೊಂದು ಇನ್ನೇನೂ ಇರಲಿಲ್ಲ. ಅಲ್ಲೊಂದು ಪ್ಯಾರೆಟ್ ಕೂಡ ಇತ್ತು, ಅದಕ್ಕೆ ಎಲ್ಲರೂ ಕೂಡ ಫೀಡ್ ಮಾಡ್ತಿದ್ದರು. ಅದು ಅಷ್ಟೇ ಹಾರೋಗುತ್ತೆ ಅಂದ್ಕೊಂಡ್ವಿ, ಇಲ್ಲ ಪಾಪ ಅದು ಸ್ವಲ್ಪ ಹೊತ್ತು ಹಾಗೆ ಕೂತೇ ಇತ್ತು. ಎಲ್ಲರೂ ಬಂದರು, ಏನು ಕೊಟ್ಟರು ಕೂಡ ತೊಗೊಂಡು ತಿಂತಾಯಿತ್ತು. ಅದು ಒಂಥರ ಚೆನ್ನಾಗಿತ್ತು ಅಲ್ಲೂ. ಮತ್ತು ಅಲ್ಲಿ ನಿಲ್ಲಿಸಿದ್ದು ಅಷ್ಟೇ ಚೆನ್ನಾಗಿತ್ತು. ಅಲ್ಲೂ ಕೂಡ ಅವರಿಗೆ ಏನಾದ್ರು ಸ್ನ್ಯಾಕ್ಸ್ ಇರ್ಬೋದು, ಈ ಥರ ಎಲ್ಲ ತೊಗೊಂಡು ಮತ್ತು ಎಲ್ಲ ತಿಂದ್ಕೊಂಡು ಮತ್ತು ಅಲ್ಲಿಂದ ಮತ್ತೆ ಬೋಟ್ ವಾಪಸ್ ಹೊರಡ್ತು. ಯಾಕೆ ಅಂತಂದರೆ ಆರು ಗಂಟೆ ಮೇಲೆ ಅಲ್ಲಿ ನೆಟ್ ಹಾಕ್ಬಿಡ್ತಾರೆ ಫಿಶ್ ಹಿಡಿಯೋದಕ್ಕೆ. ಅದಾದಮೇಲೆ ಬೋಟನ್ನ ಯಾರೂ ಕೂಡ ರನ್ ಮಾಡಲ್ಲ. ಒಂದು ಕಡೆ ತೊಗೊಂಡೋಗಿ ಒಂದು ಪಾಯಿಂಟಿಗೆ ಅವರು ನಿಲ್ಲಿಸ್ಬಿಡ್ತಾರೆ. ಸಿಕ್ಸ್ ತನಕನೂ ಕೂಡ ಟ್ರಾವೆಲಿಂಗ್ ಇರುತ್ತೆ ಮಧ್ಯದಲ್ಲಿ. ಅದು ಆದಮೇಲೆ ಒಂದು ಸೈಡ್ಗೆ ಹೋಗಿ ಅವರು ಹಾಲ್ಟ್ ಆಗಬೇಕಾಗತ್ತೆ. ನಾವು ನೋಡಿ ಇವಾಗ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟು ಸನ್ ಸನ್ಸೆಟ್ ಆಗ್ತಾ ಇದೆ. ಒಂಥರ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿತ್ತು ಅದು ಒಂಥರ ಫೀಲು.
ಮತ್ತು ಈವ್ನಿಂಗ್ ಕೂಡ ಡಿನ್ನರ್ಗಿಂತ ಮುಂಚೆ ಏನಾದರೂ ಈ ಥರ ಸಿಂಗರ್ನ ಕರೆಸ್ಬಿಟ್ಟು ಆಲ್ಮೋಸ್ಟ್ ಒಂದು thirty to forty five minutes ನಮಗೆ ಎಂಟರ್ಟೈನ್ ಮಾಡಿದರು. ತುಂಬ ಚೆನ್ನಾಗಿತ್ತು. ತುಂಬ ಒಂಥರ ಸೂದಿಂಗ್ ವಾಯ್ಸ್ ಥರ ಕೂಡ ಅನ್ನಿಸ್ತಾ ಇತ್ತು. ಎಲ್ಲರೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಕೆಲವರು ಡ್ಯಾನ್ಸ್ ಮಾಡಿದರು. ತುಂಬ ಖುಷಿ ಆಯಿತು ಒಂಥರ. ಈಗ ನಾವೇ ಆಲ್ಮೋಸ್ಟ್ ನಾವೇ ಸಪ್ರೇಟಾಗಿ ಹೋದರೆ ನಾವು ನಾಲ್ಕು ಜನ ಫ್ಯಾಮಿಲಿ ಏನು ಮಾಡ್ತೀವಿ, ಸುಮ್ಮನೆ ಮಾತಾಡ್ಕೋತೀವಿ, ಬರ್ತೀವಿ ಅಷ್ಟೇ. ಈ ಥರ ಹೋದಾಗ ಬೇರೆಯವರು ಕೂಡ ಪರಿಚಯ ಆಗ್ತಾರೆ. ಅವರ ಲೈಫ್ ಸ್ಟೈಲ್ ಇರ್ಬೋದು, ಅವ್ರು ಎಂಜಾಯ್ ಮಾಡೋದಿರ್ಬೋದು, ನಮ್ಮನ್ನು ಜೊತೆಗೆ ಸೇರಿಸ್ಕೊಳ್ಳೋದಿರ್ಬೋದು, ಮತ್ತು ಮಕ್ಕಳು ಅವ್ರ ಜೊತೆ ಎಂಜಾಯ್ ಮಾಡೋದಿರ್ಬೋದು, ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾವು ಶೇರಿಂಗ್ನ ಪ್ರಿಫರ್ ಮಾಡಿದ್ವಿ. ಶೇರಿಂಗಲ್ಲಿ ನಾವು ಆ್ಯಕ್ಚುಲಿ ನಮಗೆ ಅನ್ಸಿದ್ದು ಅಲ್ಲಿ ಹೋದಾಗ ಕಂಪ್ಲೀಟ್ ನಮ್ಮ ಫ್ಯಾಮಿಲಿ ಆದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಮಗೆ ಅನ್ನಿಸ್ತು. ನಾವು ನೆಕ್ಸ್ಟ್ ಟೈಮ್ ಕೂಡ ಹೋದರೆ ಆ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಸಿಂಗಿಂಗ್ ಎಲ್ಲ ಆದಮೇಲೆ ಮತ್ತು ಡಿನ್ನರು.
ಒಂದು
ಇವಾಗ ಒಂದು ಪನ್ನೀರ್ ಬಟರ್ ಮಸಾಲ ಥರ ಮಾಡಿದ್ರು, ಮತ್ತು ಪೊಟ್ಯಾಟೊ ಫ್ರೈ ಮಾಡಿದರು, ರೈಸ್ ಮಾಡಿದರು, ಹಾಗೆ ಮೀನು ಹುಳಿ ಅಂತಲೂ ಕೂಡ ಮಾಡಿದರು.
ಪನ್ನೀರ್ ಅದು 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 ಆಯ್ತು. ಆಯ್ತಾಯ್ತು. ಹಾಂ,
ಸ್ವಲ್ಪ ಚಪಾತಿ ಕೂಡ ಇತ್ತು. ಮತ್ತು ನಮಗೆ ಚಿಕನ್ ಇರಲಿಲ್ಲ ಅವತ್ತು, ಮುಂಚೆ ಹೇಳಿದ್ವಿ ಚಿಕನ್ ಫೀವರ್ ಇದೆ ಅಂತ ಹೇಳಿ.
ಚಿಕನ್ ಸಾನು, ನಿಮ್ಮ ಫೇವ್ರೆಟ್ ಚಿಕನ್ ಇದೆ ಅಂದ್ರೆ
ಅದಾದಮೇಲೆ ಒಂದು ಸಾಂಬಾರು ಥರ ಕೊಟ್ಟಿದ್ದರು.
ಪನ್ನೀರು ಇದೆ ಒಳಗೆ. ಮಧ್ಯಾಹ್ನದ ಸಾಂಬಾರ್, ಮಧ್ಯಾಹ್ನದ ಸಾರು.
ಅದು ಒಂದು ಡಿಫ್ರೆಂಟಾಗಿ ವೆಜ್ ಸಾಂಬಾರು ಥರ ಇದ್ದಿದ್ದು. ಫುಡ್ಡೆಲ್ಲ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕ್ಲೆನ್ಲಿನೆಸ್ ಇತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು, ಸರ್ವಿಸ್ ಕೂಡ ಚೆನ್ನಾಗಿತ್ತು.
ಓಕೆ.
ಮತ್ತು ನಾನು ನಿಮಗೆ ನೆಕ್ಸ್ಟ್ ಡೇ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿಂದ ಇಲ್ಲಿವರೆಗೆ ಫ್ರೆಶ್ ಅಪ್ ಆಗಿದ್ದು ಎಲ್ಲ ಏನು ಕೊಟ್ಟಿದ್ರು ಅದನ್ನೆಲ್ಲನೂ ಡೀಟೇಲ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಇರಿ.
ಏ, ಬಟ್ ನಮ್ದು ಉಲ್ಟಾ ಹೋಯ್ತಾ ಇತ್ತಾನೆ.
ಈ ವಿಡಿಯೋನ ಇನ್ನೂ ಯಾರಿಗೂ ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.